ಜೂನ್ 2ನೇ ತಾರೀಕು ಇಡೀ ಕರ್ನಾಟಕ ಬಂದ್ ಆಗಲಿದೆ. ಬಂದ್ ಆಗುತ್ತಿರೋಕೆ ಕಾರಣವಾದ್ರೂ ಏನು, ಏನೆಲ್ಲ ಇರಲಿದೆ, ಏನೆಲ್ಲ ಇರುವುದಿಲ್ಲ, ಎಲ್ಲವನ್ನೂ ತಿಳಿಸಿಕೊಡ್ತೀವಿ. ಮತ್ತೊಂದೆಡೆ ನಟ ಕಮಲ್ ಹಾಸನ್ಗೆ ಓರ್ವ ಪತ್ರಕರ್ತ ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ. ಇನ್ನು ಹ್ಯಾಟ್ರಿಕ್ ಹೀರೋ Shivanna ಕನ್ನಡದ ವಿಚಾರದಲ್ಲಿ ಮತ್ತೆ ಉಲ್ಟಾ ಹೊಡೆದಿದ್ದಾರೆ ಮತ್ತು ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಆ ಎಲ್ಲ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ಕನ್ನಡಕ್ಕೆ ಅವಮಾನ ಮಾಡಿದ kamal Hassan ತಪ್ಪದೆ ಕ್ಷಮೆ ಕೇಳಲೇಬೇಕು ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಪ್ರತಿಯೊಬ್ಬರು ತಪ್ಪದೆ ಜೈ ಕರ್ನಾಟಕ ಮಾತೆ ಅಂತ ಈ ಕೂಡಲೇ ಕಮೆಂಟ್ ಮಾಡಿರಿ. ಇತ್ತೀಚೆಗಷ್ಟೇ ತಮಿಳು ನಟ kamal Hassan ರವರ ಥಗ್ ಲೈಫ್ ಸಿನಿಮಾದ ಆಡಿಯೋ ರಿಲೀಸ್ ಫಂಕ್ಷನ್ ಇತ್ತು. ಅದಕ್ಕೆ Shivannaರವರೇ ಚೀಫ್ ಗೆಸ್ಟ್ ಆಗಿ ಹೋಗಿದ್ದರು. ಆ ಕಾರ್ಯಕ್ರಮದಲ್ಲಿ kamal Hassan ರವರು ದುರಹಂಕಾರದಿಂದ ಮಾತನಾಡುತ್ತಾ Shivannaರನ್ನು ನೋಡಿ ನಿಮ್ಮ ಕನ್ನಡ ಹುಟ್ಟಿರೋದೇ ನಮ್ಮ ತಮಿಳಿನಿಂದ ಎಂದು ಹೇಳಿದ್ದಾರೆ. ಆಗ Shivanna ಏನನ್ನೂ ಆಕ್ಷೇಪಿಸದೆ ತಲೆ ಅಲ್ಲಾಡಿಸಿದ್ದಾರೆ. ಇದೆಲ್ಲವನ್ನು ನೀವು ನಾವು ಟಿವಿಗಳಲ್ಲಿ ನೋಡೇ ಇರ್ತೀವಿ. ಇದಾದ ಬಳಿಕ Shivanna ಕೂಡ ಈ ಕಾಂಟ್ರವರ್ಸಿಯ ಬಗ್ಗೆ ಮಾತನಾಡಿ, ದಯವಿಟ್ಟು ಯಾರೂ ಕೂಡ ಈ ವಿಚಾರವನ್ನ ದೊಡ್ಡದು ಮಾಡಬೇಡಿ, ನಾವು ಕನ್ನಡಕ್ಕೆ ಪ್ರಾಣ ಕೊಡೋಕು ರೆಡಿ ಇದ್ದೀವಿ, kamal Hassan ಅವರಿಗೂ ಕನ್ನಡ ಅಂದ್ರೆ ಇಷ್ಟ ಎಂದು ಹೇಳಿದ್ದಾರೆ. ಇದಕ್ಕೆ ನೆಟ್ಟಿಗರು ತೀವ್ರವಾಗಿ ಆಕ್ಷೇಪಿಸಿದ್ದಾರೆ. ಅಲ್ಲ Shivannaರವರೇ, ರಾಜ್ಕುಮಾರ್ಗೆ ನಟನೆ ಕಲಿಸಿದ್ದೇ kamal Hassan ರವರು ಅಂತ ಹೇಳಿದ್ರೆ ನೀವು ಸುಮ್ನಿರ್ತಿದ್ರಾ? ಇಲ್ಲ ಅಲ್ವಾ? ಇನ್ನು ಕನ್ನಡ ಭಾಷೆ ಹೇಗೆ ತಮಿಳಿನಿಂದ ಹುಟ್ಕೊಳ್ತು ಅಂತ ಸ್ವಲ್ಪ ವಿವರಿಸ್ತೀರಾ ಅಂತ ನೆಟ್ಟಿಗರು ಪ್ರಶ್ನಿಸಿದ್ದಾರೆ. ಮತ್ತೊಂದೆಡೆ kamal Hassanರನ್ನು ತಮಿಳು ಪತ್ರಕರ್ತನೊಬ್ಬ ಸರಿಯಾಗಿ ಪ್ರಶ್ನಿಸಿದ್ದಾನೆ. ಏನ್ ಸರ್, ನಿಮ್ ಸಿನಿಮಾ ಪ್ರಮೋಷನ್ಗಾಗಿ ಕನ್ನಡ ತಮಿಳು ಅಂತೆಲ್ಲ ಗಿಮಿಕ್ ಮಾಡ್ತಿದ್ದೀರಾ ಎಂದು ಪ್ರಶ್ನಿಸಿದ್ದಾನೆ. ಆಗ kamal Hassan ಆ ಪತ್ರಕರ್ತನಿಗೆ ಬೈದು ಮುಂದೆ ನಡೆದಿದ್ದಾರೆ. kamal Hassan ಒಬ್ಬ ಎಡಪಂಥೀಯ ಚಿಂತಕ, ಹುಟ್ಟಿದ್ದು ಬ್ರಾಹ್ಮಣರ ಕುಟುಂಬದಲ್ಲಿ, ಆದರೆ ತನ್ನ ಹೆಸರಿನಲ್ಲೇ ಮುಸ್ಲಿಂ ಹೆಸರನ್ನು ಇಟ್ಕೊಂಡಿದ್ದಾರೆ. ಇನ್ನು ಇತ್ತೀಚೆಗೆ kamal Hassan DMK ಪಕ್ಷದಿಂದ ರಾಜ್ಯಸಭೆಗೆ ಎಂಪಿ ಕೂಡ ಆಗಿದ್ರು. ಅಷ್ಟಾದರೂ ಈ ಅವಿವೇಕಿಗೆ ಕಾಂಟ್ರವರ್ಸಿ ಮಾಡ್ಕೊಳ್ಳೋದ್ರಲ್ಲಿ ಸದಾ ಹುಚ್ಚು. ಇನ್ನು kamal Hassan ರವರು ಕ್ಷಮೆ ಕೇಳಲೇಬೇಕು ಎಂದು ಹಲವು ಕನ್ನಡ ಪರ ಸಂಘಟನೆಗಳು ಪಟ್ಟು ಹಿಡಿದಿದ್ದಾರೆ. ಆದರೆ kamal Hassan ಯಾವುದೇ ಪ್ರತಿಕ್ರಿಯೆ ನೀಡ್ತಿಲ್ಲ. ಇದೇ ಕಾರಣಕ್ಕಾಗಿ ಜೂನ್ 2ರಂದು ಇಡೀ ಕರ್ನಾಟಕ ಬಂದ್ ಮಾಡಿ ಎಲ್ಲಾ ಕಡೆ kamal Hassan ವಿರುದ್ಧ ತೀವ್ರ ಹೋರಾಟ ನಡೆಸಲು ಕನ್ನಡ ಪರ ಸಂಘಟನೆಗಳು ಮುಂದಾಗಿದ್ದಾರೆ.
ಅಷ್ಟೇ ಅಲ್ಲದೆ ಜೂನ್ 5ರಂದು ಬಿಡುಗಡೆಯಾಗುತ್ತಿರುವ ಕಮಲ್ ಹಾಸನ್ ರವರ ಥಗ್ ಲೈಫ್ ಸಿನಿಮಾವನ್ನು ಬಿಡುಗಡೆ ಮಾಡೋದಕ್ಕೆ ಬಿಡೋದಿಲ್ಲವೆಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ನಲ್ಲಿ ಕನ್ನಡ ಪರ ಸಂಘಟನೆಗಳು ಈ ವಿಷಯವನ್ನು ತುಂಬಾ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಆದರೆ ಕರ್ನಾಟಕ ರಾಜ್ಯ ಸರ್ಕಾರವು ಇದರ ಬಗ್ಗೆ ಏನನ್ನೂ ಕೂಡ ಮಾತನಾಡ್ತಿಲ್ಲ. ಏಕೆಂದರೆ ಕಮಲ್ ಹಾಸನ್ ಡಿಎಂಕೆ ಪಕ್ಷದವರು. ಡಿಎಂಕೆ ಮತ್ತು ಕಾಂಗ್ರೆಸ್ ಇಂಡಿ ಒಕ್ಕೂಟದಲ್ಲಿದೆ. ಅದಕ್ಕೆ ಇವರು ಏನು ಮಾತನಾಡ್ತಿಲ್ಲ. ಇನ್ನು ನೀವು ಕಮಲ್ ಹಾಸನ್ ಸಿನಿಮಾವನ್ನು ಕರ್ನಾಟಕದಲ್ಲಿ ಬ್ಯಾನ್ ಮಾಡೋದಕ್ಕೆ ಸಪೋರ್ಟ್ ಮಾಡ್ತೀರಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.